ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಚಿಕ್ಕೋಡಿ ತಾಲೂಕಿನ ಬಾವನ್ ಸವದತ್ತಿಯಲ್ಲಿ ಧೂಳಗೌಡ ಪಾಟೀಲ್ ಅಂತಿದ್ದಾರೆ. ಅವರು ನಲವತ್ತ ಆರನೇ ಹುಟ್ಟುಹಬ್ಬವನ್ನು ಮೊನ್ನೆ ಆಚರಣೆ ಮಾಡಿಕೊಂಡ್ರು ದೊಡ್ಡ ಪ್ರಮಾಣದಲ್ಲಿ. ಇಲ್ಲಿ ಯುವಕರೇ ಅವರಿಗೆ ಸ್ಫೂರ್ತಿ. ಯುವಕರು ಯಾರಾದರೂ ಬಂದರೆ ಅವರಿಗೆ ಹಿತವಚನವನ್ನು ಹೇಳ್ತಾರೆ. ನಂತರ ಸಹಕಾರಿ ರಂಗದಲ್ಲಿ ಕೂಡ ದೊಡ್ಡ ಸಾಧನೆ ಮಾಡಿದ್ದಾರೆ. ಶಿಕ್ಷಣ ರಂಗದಲ್ಲಿ ಕೂಡ ದೊಡ್ಡ ಸಾಧನೆ ಮಾಡಿದ್ದಾರೆ. ನಂತರ ರಾಜಕೀಯದಲ್ಲಿ ಯುವ ಪ್ರಭುತ್ವ, ಯುವ ರಾಜಕಾರಣಿ ಅಂತ ಹೇಳ್ಬೋದು. ಹಿಂದೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾಗ ಆ ಊರಿಗೆ ಒಂದು ದೊಡ್ಡ ಹೆಸರನ್ನು ತಂದು ಕೊಟ್ಟಿದ್ದರು. ತಂದೆಯಂತೆ ಮಗ. ತಂದೆ ಈರಗೌಡ ಪಾಟೀಲರು ತಮಗೆ ಗೊತ್ತಿದೆ, ರಾಯಬಾಗ್ ಮತ್ತು ಚಿಕ್ಕೋಡಿ ಭಾಗದಲ್ಲಿ ಪ್ರಸಿದ್ಧ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು. ನಂತರ ಹೆಸರು ಮಾಡಿದವರು. ಯಾರೇ ಬಡವರು ಬರಲಿ ಅವರಿಗೆ ಕೈಲಾದ ಸಹಾಯ ಮಾಡ್ತಾರೆ. ಅದೇ ರೀತಿ ಧೂಳಗೌಡ ಪಾಟೀಲರು ಕೂಡ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಬಂದಾಗ ದೊಡ್ಡ ಪ್ರಮಾಣದಲ್ಲಿ ಇವರು ಸಹಾಯವನ್ನು ಮಾಡಿದರು. ಆದರ್ಶ ಹಾಲಿನ ಡೈರಿಯನ್ನು ತೆಗೆದಿದ್ದಾರೆ. ನಂತರ ಕೋಆಪರೇಟಿವ್ ಸೊಸೈಟಿ ಕೂಡ ಇದೆ. ಯಾರೇ ಮನೆಗೆ ಬರಲಿ ಅವ್ರನ್ನ ಕೂಡಿಸಿಕೊಂಡು ಸೌಜನ್ಯವಾಗಿ ಮಾತಾಡ್ತಾರೆ. ನಂತರ ಚುನಾವಣೆ ವೇಳೆಯಲ್ಲಿ ಯುವಕರ ದೊಡ್ಡ ಪಡೆ ಇದೆ. ಹೀಗಾಗಿ ಇವರನ್ನು ಆ ಭಾಗದ ಜನ ಗುರುತಿಸ್ತಾರೆ. ನಂತರ ಇವರು ಯುವಕರಿಗೆ ಮಾರ್ಗದರ್ಶನ ಮಾಡ್ತಾರೆ ಬಾಲ್ಯ ವಿವಾಹ ಅಥವಾ ತಂಬಾಕು ಸೇವನೆ ವಿರುದ್ಧ, ಒಟ್ಟಾರೆ ಸಾಮಾಜಿಕ ಕ್ಷೇತ್ರದಲ್ಲಿ. ನಂತರ ರೈತರಿಗೂ ಕೂಡ ಅನೇಕ ವಿವಿಧ ತರಬೇತಿಗಳನ್ನು ಏರ್ಪಡಿಸ್ತಾರೆ. ಮಹಿಳೆಯರಿಗೆ ಕೂಡ ಅನೇಕ ಸಹಾಯವನ್ನು ಮಾಡಿದ್ದಾರೆ. ಒಟ್ಟಾರೆ ಈ ಧೂಳುಗೌಡ ಪಾಟೀಲರು ತಂದೆಯಂತೆ ಮಗ, ತಾಯಿಯಂತೆ ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಯಾವ ರೀತಿ ಇದೆ ಆ ರೀತಿ. ನಂತರ ಪ್ರವಾಹ, ಕೃಷ್ಣಾ ನದಿಗೆ ಪ್ರವಾಹ ಬಂದಾಗ ಅಲ್ಲಿ ಅನೇಕರಿಗೆ ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡಿದರು. ನಂತರ ಯಾವುದೇ ಒಂದು ಸಭೆ ಸಮಾರಂಭ ಇರಲಿ ಅಲ್ಲಿ ಅಚ್ಚುಕಟ್ಟಾಗಿ ನೆರವೇರಿಸಿ ಹಿರಿಯರ ಮಾರ್ಗದರ್ಶನದಂತೆ ನಡ್ಕೊಳ್ತಾರೆ. ಒಟ್ಟಾರೆ ಇವರು ಯುವ ಕಾಂಗ್ರೆಸ್ ಅಧ್ಯಕ್ಷರದ್ದು ಕೂಡ ಯಾವುದೇ ಪಕ್ಷ ಭೇದ ಭಾವ ಇಲ್ಲದೆ ಇವರು ಕೆಲಸವನ್ನು ಮಾಡ್ಕೋತಾ ಬಂದಾರೆ. ಹೀಗಾಗಿ ಇವರಿಗೆ ಶುಭಾಶಯಗಳ ಒಂದು ದೊಡ್ಡ ಮಹಾಪೂರವೇ ಹರಿದು ಬಂತು. ಒಟ್ಟಾರೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಪತ್ರಕರ್ತ ಬಂದರೆ ಅವರು ಕೂಡ ಸ್ನೇಹದಿಂದ ಮಾತಾಡ್ತಾರೆ. ಹಿರಿಯರ ಮಾರ್ಗದರ್ಶನ ಅತ್ಯಂತ ಮಹತ್ವದ್ದು. ನಂತರ ತಂದೆ ಏನು ಹೇಳ್ತಾರೆ ಅದನ್ನು ಇವರು ಕೇಳ್ತಾರೆ. ನಂತರ ತಮಗೇನು ತಿಳಿತೈತಿ ಅದನ್ನು ವಿಚಾರ ಮಾಡಿ ಒಟ್ಟ ಒಳ್ಳೆಯ ಹೆಜ್ಜೆಯನ್ನು ಇಡ್ಕೋತಾ ಬಂದಿದ್ದಾರೆ. ನಂತರ ಇವರು ಏನು ಸಾಮಾಜಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಹಕಾರಿ ರಂಗದಲ್ಲಿ ಕೂಡ ದೊಡ್ಡ ಅನುಭವವನ್ನು ಹೊಂದಿದ್ದಾರೆ. ಇಂಥವರು ರಾಜಕೀಯದಲ್ಲಿ ಮುಂದೆ ಬರಬೇಕು. ಇಂಥವ್ರನ್ನ ರಾಜಕಾರಣಿಗಳು ಗುರುತಿಸಬೇಕು. ಯಾಕಂದರೆ ದೊಡ್ಡ ಸಂಘಟನಾ ಶಕ್ತಿನೇ ಇದೆ. ಸಾವಿರಾರು ಯುವಕರು ಚುನಾವಣೆ ವೇಳೆಯಲ್ಲಿ ಇವ್ರ ಜೊತೆ ಕೈಗೂಡಿಸ್ತಾರೆ. ನಂತರ ನೆರೆ ಸಂತ್ರಸ್ತರ ಪರಿಹಾರ ನಿಧಿಗೆ ಯುವಕರನ್ನು ಕಟ್ಟಿಕೊಂಡು ಹೋಗಿ ಅಲ್ಲಿ ಸಹಾಯವನ್ನು ಮಾಡ್ತಾರೆ. ಯಾರೇ ಇವ್ರ ಕಡೆ ಹೋಗಲಿ. ಮತ್ತು ಸರಳ ಜೀವಿ, ಸ್ನೇಹಜೀವಿ, ಬಡವರ ಭಾಗ್ಯ ಅಂತಲೇ ಹೇಳ್ಬೋದು. ಒಟ್ಟಾರೆ ಇವರು ತಮ್ಮ ಜೀವನದಲ್ಲಿ ದೊಡ್ಡ ಸಾಧನೆಯನ್ನು ಮಾಡ್ತಾ ನಡೆದಿದ್ದಾರೆ. ಇವರಿಗೆ ಶುಭವನ್ನು ಅನೇಕ ಹಿರಿಯರು, ಮುಖಂಡರು, ರಾಜಕಾರಣಿಗಳು ಮೊನ್ನೆ ಕೋರಿದ್ದಾರೆ. ದೊಡ್ಡ ಸಮಾರಂಭ ಮಾಡಿ ಇವರು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಒಟ್ಟಾರೆ ಇವರಿಗೆ ಶುಭ ಆಗಲಿ, ಇವರ ರಾಜಕೀಯ ಜೀವನ ಭವಿಷ್ಯ ಒಳ್ಳೆಯದಾಗಲಿ. ಯಾರೇ ಒಂದು ಯುವಕರು ಶಿಕ್ಷಣ ಸಲುವಾಗಿ ಬಂದರೆ ಅಥವಾ ಬಡವರು ಬಂದರೆ ಅವರಿಗೆ ಸಹಾಯ ಮಾಡೇ ಕಳಿಸ್ತಾರೆ ಅಂತ ಈ ಯುವ ಮುಖಂಡರಿಗೆ ಒಳ್ಳೆಯ ಭವಿಷ್ಯ ಇದೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರ ಒಳಗೊಂದಾಗು ಮಂಕುತಿಮ್ಮ. ಡಿ ವಿ ಜಿ ಅವರೇನು ಹೇಳಿದ್ದಾರೆ ಅವರ ಒಂದು ಆ ಸಾಲಿನಂತೆ ಇವರು ತಮ್ಮ ಇಡೀ ಜೀವನದಲ್ಲಿ ಇದನ್ನೇ ಮಾಡ್ಕೋತ ಬಂದಿದ್ದಾರೆ. ಒಟ್ಟಾರೆ ಹದಿ ಹರಿಯುವ ನೀರಿನಂತೆ ಇವರು ಎಲ್ಲವನ್ನ ಸರಾಗವಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.